ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಅಲ್ಲದೆ 5 ಗ್ಯಾರಂಟಿಗಳು ಟೋಟಲ್ ಆಗಿ ಬಂದ್ ಆಗುವಂತಹ ನಿಟ್ಟಿನಲ್ಲಿ ಸಾಕ್ತಾ ಇದ್ವು. ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಒಬ್ಬ ವ್ಯಕ್ತಿ ವಿದ್ಯಾರ್ಥಿ ಒಂದು ಫೇಲ್ ಆಗುವಂತಹ 90% ಚಾನ್ಸ್ ಇರುತ್ತೆ. ಸೊ ಅಲ್ಲಿ 10% ಅಷ್ಟೇ ಪಾಸ್ ಆಗುವಂತಹ ಚಾನ್ಸ್ ಇರುತ್ತೆ. ಆ ಒಂದು 10% ಮುಖಾಂತರ ಅವನು ಪಾಸ್ ಆಗೇ ಆಗ್ತಾನೆ. ಸೊ ಅಂತಹ ಒಂದು ಉದಾಹರಣೆಯನ್ನ ಇಲ್ಲಿ ಗೃಹಲಕ್ಷ್ಮಿಯಲ್ಲಿ ಒಂದು ನಾವು ಜೋಡಿಸ್ಬೋದು. ಯಾಕಪ್ಪ ಅಂದ್ರೆ 90% ಇನ್ನೇನು ಗೃಹಲಕ್ಷ್ಮಿ ಯೋಜನೆ ಬಂದ್ ಆಗತ್ತೆ, ಎಲ್ಲ ಗ್ಯಾರಂಟಿಗಳನ್ನ ನಾವು ಬಂದ್ ಮಾಡ್ತೇವೆ ಅಂತ ಸ್ವತಃ ಸಿದ್ದರಾಮಯ್ಯ ಮತ್ತು DK Shivakumar ಅವರೇ ಎಲೆಕ್ಷನ್ಗಿಂತ ಮುಂಚೆ ಹೇಳ್ದಿದ್ರು. ಅಂದ್ರೆ ಆ ಒಂದು ಎಲೆಕ್ಷನ್ಗಿಂತ ಮುಂಚೆ ಯಾಕಪ್ಪ ಈ ಒಂದು ಮಾಹಿತಿ ಹೇಳಿದ್ರಂದ್ರೆ, ನೀವೇನಾದ್ರೂ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರವನ್ನ ಕೇಂದ್ರದಲ್ಲಿ ಅಧಿಕಾರಕ್ಕೆ ತರಲಿಲ್ಲ ಅಂದ್ರೆ ಈ 5 ಗ್ಯಾರಂಟಿಗಳನ್ನ ಬಂದ್ ಮಾಡ್ತೇವೆ ಅಂತ ಮಾಹಿತಿಯನ್ನ ಸ್ವತಃ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಕೊಟ್ಟಿರುವಂತದ್ದು. ಸೊ ಅದನ್ನೇ ಯೂಟ್ಯೂಬರ್ಸ್ ಎಲ್ಲ ಒಂದು ಜನರಿಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದಾರೆ. ಸೊ ಆದ್ರೆ ಇನ್ಮೇಲಿಂದ ಈ ಒಂದು ಮಾಹಿತಿ ತಿಳ್ಕೊಳ್ಳಿ, ಗೃಹಲಕ್ಷ್ಮಿ ಯೋಜನೆ ಮತ್ತೆ ಕಂಟಿನ್ಯೂ ಆಗಿ ಮರುಜನ್ಮ ತಾಳಿದೆ ಅಂತಾನೆ ಅನ್ಬೋದು. ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. 11ನೇ ಕಂತಿನೇನು ಬರುತ್ತಲ್ಲ, ಸೊ ಅದ್ರ ಜೊತೆಗೇನೆ ಇನ್ನುಳಿದ ಕಂತುಗಳು ಕೂಡ ಬರ್ತಾನೆ ಇರ್ತವೆ. ಸೊ ಹಾಗಾದ್ರೆ ಎಲ್ಲ ಗ್ಯಾರಂಟಿಗಳು ಕೂಡ ಈಗ ಕಂಪ್ಲೀಟ್ ಆಗಿ ಬರ್ತಾನೆ ಇರ್ತವ. ಹೌದು ವೀಕ್ಷಕರೇ, ಈ ಒಂದು ಯಾಕೆ ಅವರು ಬಂದ್ ಮಾಡಲಿಲ್ಲ ಅಂದ್ರೆ, ಆ ಒಂದು BJPನವರು ಮತ್ತೆ ಕಾಂಗ್ರೆಸ್ ವಿರೋಧಿ ಸರ್ಕಾರಗಳು ಏನ್ ಮಾಡಿದ್ರು, ನೀವೇನು ಆ ಗ್ಯಾರಂಟಿಗಳನ್ನ ನಿಮ್ಮ ಓಟ್ಗೋಸ್ಕರ ಜನರಿಗೆ ಕೊಡ್ತಾ ಇದ್ರ, ಆ ಓಟ್ ಹಾಕಿಲ್ಲ ಅಂತ ನೀವೇನಾದ್ರೂ ನಮ್ಮ ಒಂದು ಕರ್ನಾಟಕದಲ್ಲಿ ನಿಮ್ಮ ಒಂದು ಸೀಟ್ಗಳು ಹೆಚ್ಚಾಗಿ ನೀವು ಅಧಿಕಾರಕ್ಕೆ ಬರಲಿಲ್ಲ ಅಂತ ಈ ರೀತಿ ಮಾಡ್ತಾ ಇದ್ರ ಅಂತ ಟೀಕಿಸುವಂತಹ ಪರಿಸ್ಥಿತಿ ಬಂತು. ಸೊ ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಮತ್ತೆ ಕೊಡುವಂತಹ ಸಂದರ್ಭವನ್ನ BJP ಸರ್ಕಾರ ತಂದು ಕೊಟ್ಟಿದೆ. ಸೊ ಹಾಗಾದ್ರೆ ಇಲ್ಲಿ ಎರಡು ಸರ್ಕಾರ ಕೂಡ ಹೆಲ್ಪ್ ಮಾಡಿದವಂತ ಅನ್ಬೋದು ನಮ್ಮೆಲ್ಲರಿಗೆ. ಸೊ ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಜೊತೆ ಎಲ್ಲ ಯೋಜನೆಗಳು ಕೂಡ ಕಂಟಿನ್ಯೂಸ್ ಆಗಿ ಬರ್ತಾ ಇದಾವೆ. ಸೊ ಹಾಗಾದ್ರೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಕೂಡ ಬರ್ತಾ ಇದೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ. ಸೊ ಆ ಒಂದು ಜಿಲ್ಲೆಗಳನ್ನ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ ನೋಡಿ, ಯಾವ್ಯಾವ ಜಿಲ್ಲೆಗಳಿದಾವೆ, ಏನೇನು ಮಾಹಿತಿ ಇದೆ ಎಲ್ಲ ಕೂಡ ತಿಳಿಸ್ತಾ ಹೋಗ್ತಾನೆ. ಜೊತೆಗೆ ಹಿಂದಿನ ಕಂತುಗಳು ಕೂಡ ಬರ್ತಾ ಇದಾವೆ ಕಣ್ರಿ. ನಿಮ್ಗೆ ಏನಾದ್ರೂ ಬಂದಿಲ್ಲ ಅಂದ್ರೆ ಮೆಸೇಜ್ ಅನ್ನ ತಮ್ಮನಲ್ಲಿ ನೋಡಿದ್ರ 8,000 ಅಮೌಂಟು ಇದು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಬಂದಿರುವಂತದ್ದು. ಸೊ ನಿಮ್ಗೆ ಅಮೌಂಟ್ ಬಂದಿಲ್ಲ ಅಂದ್ರೆ ಹಿಂದಿನ ಕಂತುಗಳು ಕೂಡ ಹಾಕ್ಕೊಡ್ತಾರೆ ಕಣ್ರಿ. ಇಲ್ಲಿ ನೋಡಿ ಯಾವ್ಯಾವ ಜಿಲ್ಲೆಗಳಿದಾವ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ. ನೆಕ್ಸ್ಟ್ ಒಂದು ನಿಮಗೆ ಹಿಂದಿನ ಕಂತುಗಳು ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಏನಿಲ್ಲ ಅದನ್ನ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದ್ದಾವೆ. ಸೊ ಈ ಒಂದು ಜಿಲ್ಲೆಯದವರು ಯಾರಿದ್ದಾರೆ ನೋಡಿ, ಆಲ್ಮೋಸ್ಟ್ ಆಲ್ ಕರ್ನಾಟಕದಾದ್ಯಂತನೇ ಬಿಡುಗಡೆ ಆಗ್ತಾ ಇದೆ ಅಂತ ಅನ್ಬೋದು 11ನೇ ಕಂತಿನ. ಅದ್ರ ಜೊತೆಗೇನೆ ಹಿಂದಿನ ಕಂತುಗಳು ಅಂದ್ರೆ 1ನೇ ಕಂತಿನ ಹಿಡ್ಕೊಂಡು 12ನೇ ಕಂತಿನವರೆಗೆ ನಿಮ್ಗೆ ಏನಾದರೂ ಪೆಂಡಿಂಗ್ ಅಂತ ಉಳಿದಿದ್ರೆ ಸೊ ಅವು ಕೂಡ ಹಾಕೊಡ್ತಾ ಇದ್ದಾರೆ. ಅದು ಕೇವಲ ನೀವು ಬರತ್ತೆ ಅಂತ ಕುಳಿತುಕೊಂಡ್ರೆ ಬರಲ್ಲ, ನೀವು ಒಂದು ಕೆಲಸ ಮಾಡಬೇಕಾಗತ್ತೆ. ಏನಪ್ಪಾ ಅಂದ್ರೆ ಈಗಾಗಲೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ, ಅದನ್ನ ಯಾರು ನೋಡಿರ್ತಾರೆ ಅವ್ರಿಗಂತೂ ಗೊತ್ತಿರುತ್ತೆ. ಈಗ ನೋಡಿ, ನಿಮ್ಮ ಒಂದು ತಾಲೂಕಿನಲ್ಲಿರುವ ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಹೋಗಬೇಕಾಗತ್ತೆ. ಸೊ ಅಲ್ಲಿ ಹೋಗಿ ನೀವೇನು ಮಾಡಬೇಕು, ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡಿರ್ತೀರ, ಯಾವ ಒಂದು ಅಂದರೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಒಂದು ರೇಷನ್ ಕಾರ್ಡನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಸೊ ತೆಗೆದುಕೊಂಡು ಹೋಗಿ, ಸರ್ ಇಷ್ಟು ಡಾಕ್ಯುಮೆಂಟು ನಮ್ಮದು ಕ್ಲಿಯರ್ ಆಗಿದ್ದಾವೆ, ಅಪ್ಲಿಕೇಶನ್ ಕೂಡ ಹಾಕಿದ್ವಿ, ಒಂದೊಂದು ಕಂತುಗಳು ಮಧ್ಯದಲ್ಲಿ ಬಂದಿದ್ದಾವೆ, ನೆಕ್ಸ್ಟು ಮತ್ತು ಮಧ್ಯದಲ್ಲಿ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಯಾಕೆ ನಮ್ಗೆ ಅಮೌಂಟ್ ಹಾಕ್ಕೊಡಿ, ನಮ್ಮ ಅಮೌಂಟ್ ನಮಗೆ ಬೇಕು ಅಂತ ನೀವೊಂದು ಕೇಳಬೇಕಾಗತ್ತೆ. ಸೊ ಆವಾಗ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನ ರೀವೆರಿಫಿಕೇಷನ್ ಮಾಡ್ತಾರೆ. ರೀವೆರಿಫಿಕೇಷನ್ ಮಾಡಿದ ತಕ್ಷಣ ಅದೇನಾದರೂ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿ ಇದ್ರೂ ಸಹಿತ ನಿಮ್ಗೆ ಅಮೌಂಟ್ ಬಂದಿಲ್ಲ ಅಂದರೆ ಒಂದಿಲ್ಲ ಎರಡನೇ ದಿವಸ ನಿಮ್ಗೆ ಅಮೌಂಟ್ ಹಾಕ್ಕೊಡ್ತಾರೆ. ಎಷ್ಟೇ ಕಂತಿರಲಿ, 5 ಕಂತು ಉಳಿದಿದ್ರೆ 10,000 ಹಾಕ್ಕೊಡ್ತಾರೆ, 4 ಕಂತಿದ್ರೆ 8,000 ಹಾಕ್ಕೊಡ್ತಾರೆ, 3 ಕಂತಿದ್ರೆ 6,000 ಅಮೌಂಟ್ ಹಾಕ್ಕೊಡ್ತಾರೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯವಿಲ್ಲ. ಆದರೆ ನಿಮ್ದು ಏನಾದರೂ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರಲಿಲ್ಲ ಅಂದರೆ ನೀವು ಮತ್ತೊಂದು ಸಾರಿ ಕರೆಕ್ಷನ್ ಮಾಡಿಸ್ಕೊಳ್ಳೇಬೇಕು, ತಿದ್ದುಪಡಿಯನ್ನು ಮಾಡಿಸ್ಕೊಳ್ಳೇಬೇಕಾಗತ್ತೆ. ಸೊ ಈ ಒಂದು ಮಾಹಿತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂಥದ್ದು. ಸೊ ಹೀಗೆ ಒಂದು ಮಾಹಿತಿ ವೀಕ್ಷಕರ, ಗೃಹಲಕ್ಷ್ಮಿ ಯೋಜನೆ ಇನ್ಮೇಲಿಂದ ಬಂದಾಗಲ್ಲ, ಕಂಟಿನ್ಯೂಸ್ ಆಗಿಯೇ ಇರುತ್ತೆ. ಆದರೆ ಯಾವಾಗ ಬಂದಾಗತ್ತೆ ಹೇಳಿಕ್ ಬರಲ್ಲ. ಸೊ ಅವಾಗ ಮತ್ತೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹೀಗಾಗಿ ನೀವೇನು ಮಾಡ್ಬೇಕು ಹೇಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕನ್ರಿ, ಮತ್ತೇನಿಲ್ಲ. ಇಷ್ಟೆಲ್ಲ ಶ್ರಮಪಟ್ಟು ನಿಮಗೋಸ್ಕರ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇರ್ತೀವಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಶೇರ್ ಮಾಡಿ, ಇದನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮೊದಲು ಎಲ್ಲರೂ ಕೂಡ ಈಗ ಏನು ತಿಳಿದಿದ್ದಾರೆ, ಗೃಹಲಕ್ಷ್ಮಿ ಬಂದ್ ಆಗ್ತಾ ಇದೆ ಅಂತಾನೆ ತಿಳಿದಿರಲ್ವ. ಸೊ ಅವ್ರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಗೊತ್ತಾಗಲಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ವೀಕ್ಷಕರ. ಸೊ ಈ ಒಂದು ಮಾಹಿತಿ ಅರ್ಥ ಆಗಿದ್ರೆ ಮತ್ತೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friends.